ಸುವಿಚಾರಗಳ ಸಂಗದಲ್ಲಿದ್ದರೆ ಅದೇ ಸತ್ಸಂಗ, ಅದೇ ಸತ್ಸಂಗ. ದುಷ್ಕರ್ಮಿಗಳಿಂದ ದೂರವಿದ್ದರೆ ಅದೇ ನಿಸ್ಸಂಗ, ನಿಸ್ಸಂಗ, ನಿಸ್ಸಂಗ. ಬಂಧನಗಳಿಂದ ಮುಕ್ತಿ ಹೊಂದಿದರೆ ಅದೇ ಲಿಂಗ ಸಂಗ, ಲಿಂಗ ಸಂಗ. ಧ್ಯಾನದಿಂದ ಧ್ಯಾನದಿಂದ ನಿಜಾತ್ಮ ಶಿವನಲ್ಲಿ ಲೀನವಾದರೆ ಅದೇ ಜ್ಯೋತಿರ್ಲಿಂಗ, ಅದೇ ಜ್ಯೋತಿರ್ಲಿಂಗ, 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 ಜ್ಯೋತಿರ್ಲಿಂಗ. ಸುವಿಚಾರಗಳ ಆ ಜ್ಞಾನದ ಸಂಘದಲ್ಲಿದ್ದರೆ ಅದು ಸತ್ಸಂಗ. ಸತ್ಸಂಗಕ್ಕಾಗಿ ನಾವು ಎಲ್ಲೂ ಹೋಗಬೇಕಾಗಿಲ್ಲ. ನಮ್ಮೊಳಗಿರುವ ವಿಚಾರಗಳನ್ನು ಜ್ಞಾನದಿಂದ ಸುವಿಚಾರಗಳಾಗಿ ಪರಿವರ್ತನೆ ಮಾಡಿಬಿಟ್ಟ ಅದೇ ಸತ್ಸಂಗ ಆಗ್ತದೆ. ಹಾಗೆ ದುಷ್ಕರ್ಮಿಗಳ ಒಂದು ದುರ್ವಿಚಾರಗಳನ್ನು ಇಟ್ಕೊಂಡಂಥವ್ರಿದ್ದರೆ, ಅವರಿಂದ ದೂರ ಇದ್ದರೆ ಅದೇ ನಿಸ್ಸಂಗ.
ಇನ್ನು ಯಾವುದೇ ಬಂಧನಗಳ ಇಲ್ಲದೆ ಅದರಿಂದ ಮುಕ್ತಿ ಹೊಂದಿದರೆ ಅದೇ ಲಿಂಗ ಸಂಘ ಆಗ್ತದೆ. ಇನ್ನು ಧ್ಯಾನದಿಂದ ನಿಜಾತ್ಮ ಶಿವನಲ್ಲಿ ಲೀನ ಆಗಿಬಿಟ್ರೆ ಅದೇ ಜ್ಯೋತಿರ್ಲಿಂಗ, ಅಲ್ಲೇ ಜ್ಯೋತಿರ್ಲಿಂಗ ಕಾಣಿಸ್ತದೆ ಅಂಥೇಳಿ ಎರಡು ಮಾತು ವಿರಾಮ ಕೊಡ್ತಾ ಇದ್ದೀನಿ. ಇದೊಂದು ಸ್ವರಚಿತ ವಚನ, ಹಾಡಿದವರು Ravindra Jakati.